ನಾನು ಲಂಕೇಶ್ ಅವರನ್ನ ನೋಡುವುದಕ್ಕೆ ಮುಂಚಿತವಾಗಿ ಅವರ ಕಲಾತ್ಮಕ ಸಿನಿಮಾಗಳನ್ನು ನೋಡಿ ಅವರ ತೀರಾ ಅಭಿಮಾನಿಯಾಗಿದ್ದೆ. ಲಂಕೇಶ್ ಅಂದರೆ ಬಹಳ ಗೌರವ ಇತ್ತು ನನಗೆ, ಅಭಿಮಾನ ಇತ್ತು. ಅತ್ಯಂತ ದೊಡ್ಡ ಸಾಹಿತಿ ಅನ್ನುವಂಥ ಒಂದು ಬಹಳ ವಿಶ್ವಾಸ ಕೂಡ ಇತ್ತು ಅವ್ರ ಬಗ್ಗೆ. ಪ್ರಜಾವಾಣಿಯಲ್ಲಿ ಅವರು ಬರೀಲಿಕ್ಕೆ ಆರಂಭ ಮಾಡಿದರು ಪತ್ರಕರ್ತರಾಗಿ. ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ಆ ಮೀನಿಗೂ ಗೊತ್ತಿರ್ಬೋದು, ಬೆಂಡೆಕಾಯಿ ಗೊಜ್ಜು ವರ್ಸಸ್ ಚಿಕನ್ ಅಂತ ಹೇಳ್ಬಿಟ್ಟು ಆ ಕ್ಯಾಪ್ಷನ್ನಿನ ಲೇಖನ ಬಂದ ನಂತರ ಅದು ಮುಂದುವರಿಯತ್ತೆ ಅನ್ನೋದು ನಮ್ಮೆಲ್ಲರ ನಿರೀಕ್ಷೆ ಆಗಿತ್ತು. ಆದರೆ ಮುಂದುವರಿಯಲಿಲ್ಲ. ಅವರ ಭಾಷೆ, ಅವರ ಅನೌಪಚಾರಿಕ ಶೈಲಿ ಮತ್ತು ಅವ್ರು ಹೇಳ್ತಕ್ಕಂಥ ವಿಷಯ ಎಲ್ಲ ಒಂದು ಸ್ಥಾಪಿತವಾಗಿದ್ದಂಥ ಶೈಲಿಯ ಒಂದು ಪತ್ರಿಕೋದ್ಯಮಕ್ಕೆ ಸರಿ ಹೋಗುವುದಿಲ್ಲ ಅನ್ನೋ ಕಾರಣಕ್ಕೆ ಅವರ ಲೇಖನಗಳನ್ನು ಅಲ್ಲಿ ಪ್ರಕಟ ಮಾಡಲಿಲ್ಲ. ಆಗ ದಿನೇಶ್ ಹೇಳಿದಾಗೆ ಅವರು ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಒಂದು ಪತ್ರಿಕೆಯನ್ನೇ ಮಾಡ್ತೀನಿ ಅನ್ನೋ ಒಂದು ಸವಾಲನ್ನು ಸ್ವೀಕರಿಸಿಕೊಂಡು ಅವರು ಆ ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಕಾಲಿಟ್ಟರು. ಮತ್ತು ಬಹಳ ಮುಖ್ಯವಾಗಿ ಅವರ ಆ ಲಂಕೇಶ್ ಪತ್ರಿಕೆಯಲ್ಲಿ ತನಿಖಾ ಪತ್ರಿಕೋದ್ಯಮ ಬಹುತೇಕ ಭಾಗವನ್ನು ಆಕ್ರಮಿಸ್ತಾ ಇತ್ತು. ಈಗ ದಿನೇಶ್ ಹೇಳಿದಾಗೆ ಹೀಗೆಂದು ತಿಳಿಸಿದ್ದಾರೆ, ಹಾಗೆಂದು ಹೇಳಿದ್ದಾರೆ, ಪೋಸ್ಟ್ ಆಫೀಸ್ ಪತ್ರಿಕೋದ್ಯಮವನ್ನು ಅವ್ರು ಮಾಡಲೇ ಇಲ್ಲ. ಏನಿದ್ರು ಕೂಡ ತನಿಖಾ ಪತ್ರಿಕೋದ್ಯಮ ಈಗ ಏನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ತನಿಖಾ ಪತ್ರಿಕೋದ್ಯಮವನ್ನ ಈಗ ಯಾರೂ ಮಾಡ್ತಾ ಇಲ್ಲ, ಮಾಡಬೇಕು ಅಂತ ಹೇಳ್ಬಿಟ್ಟು, ಆ ತನಿಖಾ ಪತ್ರಿಕೋದ್ಯಮದ ದೆಸೆಯಿಂದ ಅನೇಕ ರಾಜಕಾರಣಿಗಳು ಹಾರಿ ಹೋದಂಥ ಪ್ರಸಂಗಗಳು ಕೂಡ ಅವರ ಪತ್ರಿಕೆಯ ಉದ್ದಗಲಕ್ಕೂ ಕೂಡ ಕಂಡು ಬರುತ್ತವೆ. ಆ ತನಿಖಾ ಪತ್ರಿಕೋದ್ಯಮ ಎಷ್ಟು ಒಂದು ರೀತಿಯಲ್ಲಿ ಅಪಾಯಕಾರಿಯಾಗಿತ್ತು ಅಂತ ಹೇಳಿ ಹೇಳಿದ್ರೆ, ಬಹುಶಃ ಈ ಈಗ ಆಗ್ತಿರೋಷ್ಟು ಟ್ರೋಲ್ ಆಗ ಆಗ್ತಾ ಇರಲಿಲ್ಲ. ಲಂಕೇಶ್ ಕೂಡ ಒಂದು ಆಪತ್ತಿನ ಸಂದರ್ಭದಲ್ಲಿ ನೆರವಿಗೆ ಬರ್ತಾ ಇದ್ರು. ಆದ್ರೆ ಮೈಸೂರಿನಲ್ಲಿ ಯಾವುದಾದ್ರೊಂದು ತನಿಖೆ ಆಗಬೇಕು ಅನ್ನೋದಾದ್ರೆ ಅದನ್ನ ನನಗೆ ಅವರು ಎಂಟ್ರೆಸ್ಟ್ ಮಾಡ್ತಾ ಇದ್ರು. ಅಥವಾ ಮಂಡ್ಯದಲ್ಲಿ ಆಗ್ಬೇಕು ಅಂದ್ರೆ ಇನ್ನೊಬ್ಬರಿಗೆ ಆ ಕೆಲಸವನ್ನು ಕೊಡ್ತಾ ಇದ್ರು. ಆಮೇಲೆ ಇನ್ನೊಂದು ರೀತಿಯ ಅವರು ಆ ಕಾರ್ಯವೈಖರಿಯನ್ನು ಮಾಡ್ತಾ ಇದ್ರು. ಏನು ಅಂತ ಹೇಳಿದ್ರೆ, ಹಾಸನದ ತನಿಖೆಗೆ ನನ್ನನ್ನೇ ನೇಮಕ ಮಾಡೋದು, ಮೈಸೂರಿಗೆ ಅಲ್ಲಿನ ವರದಿಗಾರರನ್ನೇ ನೇಮಕ ಮಾಡೋದು. ಆದರೆ ಪತ್ರಿಕೆಯಲ್ಲಿ ಪ್ರಕಟ ಆದಾಗ ವಿಶೇಷ ವರದಿಗಾರ ಅಂತ ಬರ್ಬಿಡೋದು, ಹೆಸರು ಬರೀತಾ ಇರಲಿಲ್ಲ, ವಿಶೇಷ ವರದಿಗಾರ ಅಂತ ಹಾಕೋದ್ರ ಮೂಲಕ ಆ ವರದಿಗಾರರಿಗೆ ರಕ್ಷಣೆ ಕೊಡ್ತಾ ಇದ್ರು. ಹಾಗಿದ್ರೂ ಕೂಡ ಇಲ್ಲಿ ಹಾಸನದಲ್ಲಿ ಹೊಳೆನರಸೀಪುರದಲ್ಲಿ ರಾಧಾಕೃಷ್ಣ ಅನ್ನುವಂಥ ಒಬ್ಬ ಪತ್ರಕರ್ತರಿದ್ದಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ಆ ರಾಧಾಕೃಷ್ಣ ಅವರಿಗೆ ಆ ಸಂದರ್ಭದಲ್ಲಿ ಕೊಲೆಯ ಬೆದರಿಕೆ ಎಲ್ಲ ಬಂದು ಅವರ ಜೀವಕ್ಕೆ ಆಪತ್ತಿತ್ತು. ಅದನ್ನು ಕೂಡಲೇ ನಾನು ಲಂಕೇಶ್ಗೆ ಅದನ್ನು ನಾನು ತಿಳಿಸಿದಾಗ ಅವರು ನನ್ನನ್ನು ಮತ್ತೆ ಎಸ್ ಪಿ ಹತ್ರ ಕಳಿಸಿ ಅವಾಗೆಲ್ಲ ಅವರಿಗೆ ರಾಧಾಕೃಷ್ಣನಿಗೆ ಸೂಕ್ತವಾದಂಥ ಒಂದು ರಕ್ಷಣೆ ಕೊಡಲಿಕ್ಕೆ ಸಾಧ್ಯ ಆಯಿತು. ಆಮೇಲೆ ಆಗ ಇದ್ದಂಥ ಮತ್ತೊಂದು ದೊಡ್ಡ ಸಮಸ್ಯೆ ಅಂತ ಹೇಳಿದರೆ, ಬಹುತೇಕ ನಮ್ಮ ವರದಿಗಾರರ ಹತ್ರ ಯಾರ ಬಳಿ ಕೂಡ ಟೆಲಿಫೋನ್ ಸಂಪರ್ಕ ಇರಲಿಲ್ಲ. ಎಲ್ಲ ಬರೀ ಕಾಗದದ ಮೂಲಕನೇ ಆಗಿತ್ತು. ಒಂದು ಪೋಸ್ಟ್ ಕಾರ್ಡ್, ಪೋಸ್ಟ್ ಕಾರ್ಡ್ ಮೂಲಕ ಪತ್ರವನ್ನು ಬರೀತಾ ಇದ್ರು. ಆ ಪತ್ರ ನಮಗೆ ತಲುಪಿ ಆ ಪತ್ರದ ಮೂಲಕ ಅವ್ರು ಏನು ಹೇಳಿದ್ದಾರೆ ಅದನ್ನು ಪೂರೈಸಿ ನಾವು ಕೂಡ ಬರೆದು ಪೋಸ್ಟ್ ಹಾಕಿ ಅದನ್ನು ಅವರಿಗೆ ಕಳಿಸೋ ಸ್ಥಿತಿಗೆ ಫಾಸ್ಟಾಗಿ ಬೇರೆ ಆಗಬೇಕಿತ್ತು, ಆ ಸುದ್ದಿ ಆ ವಾರ್ತೆ ಒಳಗಾಗಿ ತಲುಪಬೇಕಿತ್ತು. ಈ ರೀತಿ ಅನೇಕ ಅನಾನುಕೂಲತೆಗಳು ಇದ್ವು. ಮತ್ತು ಏನಾದರೂ ಆ ವರದಿಗೆ ತನಿಖಾ ವರದಿಯನ್ನು ಕೊಡ್ತಾ ಇದ್ದಂಥ ವರದಿಗಾರರಿಗೆ ಬಹಳಷ್ಟು ಜೀವಕ್ಕೆ ಅಪಾಯ ಇದ್ದಂಥ ಸಂದರ್ಭ ಆವಾಗ ಇತ್ತು. ಹಾಗಾದಂಥ ಸಂದರ್ಭದಲ್ಲಿ ಕೂಡಲೇ ಲಂಕೇಶ್ ಅವರನ್ನು ಸಂಪರ್ಕ ಮಾಡಿ ಅವ್ರ ಹತ್ರ ಸಹಾಯ ಕೇಳಲಿಕ್ಕೆ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ದಿನೇಶ್ ಹೇಳಿದ ರೀತಿಯಲ್ಲಿ ಆ ಸಂದರ್ಭದಲ್ಲಿ ಎಲ್ಲ ಕಡೆ ಒಂದು ಚಳುವಳಿಯ ಕಾವು ವ್ಯಾಪಿಸಿತ್ತು. ಅಲ್ಲಲ್ಲಿ ಒಳ್ಳೆ ಸಂಘಟನೆ ಆಕ್ಟಿವ್ ಆಗಿತ್ತು. ಮತ್ತು ಲಂಕೇಶ್ ಪತ್ರಿಕೆಯ ಬಗ್ಗೆ ಅಪಾರ ಒಲವು ಇದ್ದಂಥ ತಂಡಗಳು ಅಲ್ಲಲ್ಲೇ ಇದ್ವು. ಅವರುಗಳೆಲ್ಲ ನೆರವಿಗೆ ಬರ್ತಾ ಇದ್ರು ಅನ್ನುವ ಈ ಸಂದರ್ಭವನ್ನು ನೆನಪಿಸ್ಕೊಳ್ತೇನೆ. ಮತ್ತೆ ಒಂದು ದಿನ ನನಗೆ ಒಂದು ಕಾರ್ಡ್ ಕಳಿಸಿದ್ರು. ಆ ಕಾರ್ಡ್ನಲ್ಲಿ ಏನಿತ್ತು ಅಂತ ಹೇಳಿದರೆ, ಬರೀ ಇದರಲ್ಲಿ ಕೆ ಆರ್ ನಗರ ತಾಲ್ಲೂಕಿನಲ್ಲಿ ಒಂದು K R Nagar K R Nagar ತಾಲೂಕಿನಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಯುವತಿಯ ಅಮಾನುಷವಾದಂತಹ ಹತ್ಯೆ ಆಗಿದೆ, ಇದರ ಬಗ್ಗೆ ದಯವಿಟ್ಟು ವರದಿ ಮಾಡಿ ಅಂತ. ಯಾವ ಊರು, ಹತ್ಯೆ ಆದಂಥವ್ರ ಹೆಸರೇನು, ಯಾವ ಸ್ಟೇಷನ್ನು, ಎಂಥದ್ದಿಲ್ಲ, ಒಂದು ಅನಾನಿಮಸ್ ಲೆಟರ್ ಅಷ್ಟೇ. ಲಂಕೇಶ್ ಅದನ್ನು ನನಗೆ ಕಳಿಸಿದ್ರು. ಕಳಿಸಿ.